ಸೊ ಅವ್ನು ಯಾರು ಕಳ್ಳ ಅಂತ ಅವನ ಹೆಸರು ಗೊತ್ತಿಲ್ಲ ನನಗೆ. ಸೊ ಒಂದು ಟ್ರೂ ಕಲರ್ ಏನ್ ಹೆಸರು ಬರುತ್ತೆ ಅಂತ ನಿಮ್ಗೆ ಇಲ್ಲೇ ಹಾಕಿ, ಏನೋ ಜಾಲಿ ಜಾಲಿ ಅಂತ ಬರ್ತಾ ಇದೆ. ಸೊ ಸ್ಕ್ರೀನ್ ಅಲ್ಲೇ ನೋಡ್ತಾ ಇದ್ದೀರಾ. ದಿನ ದಿನ ಹೊಸ ಹೊಸ ಸ್ಕ್ಯಾಮ್ಗಳ ಬಗ್ಗೆ ನಾವು ತಿಳ್ಕೊತಾನೆ ಇರ್ತೀವಿ, ಹುಷಾರಾಗ್ತಾನೆ ಇರ್ತೀವಿ. ಆದ್ರೆ ಸ್ಕ್ಯಾಮ್ ಮಾಡೋರು ಡೈಲಿ ಹೊಸ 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 ಪ್ಲಾನ್ ಗಳನ್ನ ತಗೊಬರ್ತಾನೆ ಇರ್ತಾರೆ. ಸೊ ಸ್ಕ್ಯಾಮ್ ನನ್ಗಾಯ್ತು ಅಂದ್ರೆ ಸೊ ಅದ್ರ ಬಗ್ಗೆ ಎಚ್ಚರಿಸ್ಕೋಬಹುದು, ಅದನ್ನ ನಾಲ್ಕು ಜನಕ್ಕೆ ಹೇಳ್ಬೋದು. ಇವಾಗ ಸ್ಕ್ಯಾಮ್ ನ ನನ್ನ ಹೆಸರು ಇಟ್ಕೊಂಡೇ ಮಾಡ್ತಾ ಇದಾರೆ. ಹೌದು, ನನ್ನ ಪೇಜ್ ಹೆಸರು ಇಟ್ಕೊಂಡು, Travel Food in Kannada page ಹೆಸರು ಇಟ್ಕೊಂಡು, ನನ್ನ ಹೆಸರು ಇಟ್ಕೊಂಡು, RV ಹೆಸರು ಇಟ್ಕೊಂಡು ನೆಲಮಂಗ್ಲದಲ್ಲಿ ಒಬ್ಬ ಕಳ್ಳ ಹುಟ್ಕೊಂಡವನೆ. ಆ ಸ್ಕ್ಯಾಮ್ ಮಾಡೋನು ಕಳ್ಳ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಬೆಂಗಳೂರಿನ ನೆಲಮಂಗ್ಲನೇ ಅವ್ರ ಟಾರ್ಗೆಟ್. ನೆಲಮಂಗ್ಲಾಗ್ ಹೋಗ್ಬಿಟ್ಟು ಪ್ರತಿ ಶಾಪ್ಗಳು, ಪ್ರತಿ ಬಟ್ಟೆ ಅಂಗಡಿ, ಟೀ ಅಂಗಡಿ, ಹೋಟೆಲ್ ಇಲ್ಲೆಲ್ಲಾ ಕಡೆ ವಿಸಿಟ್ ಮಾಡೋದು. ಟ್ರಾವೆಲ್ ಫುಡ್ ಇನ್ ಕನ್ನಡದಲ್ಲಿ ನಿಮ್ ವಿಡಿಯೋನ ಅಪ್ಲೋಡ್ ಮಾಡಿಸ್ತೀನಿ, ಪ್ರಮೋಷನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ದುಡ್ಡು ಕೊಡ್ತಾರೆ ಅಷ್ಟು ದುಡ್ಡನ್ನ ವಸೂಲಿ ಮಾಡ್ಕೊ ಬರೋದು. ಅದರಲ್ಲಿ ತುಂಬಾ ಜನ ಲಕ್ಕಿಲಿ ತುಂಬಾ ಜನ ಎಚ್ಚೆತ್ಕೊಂಡು ಯಾವ್ದೇ ದುಡ್ಡು ಕೊಡದೆ ಸೊ ಡೈರೆಕ್ಟ್ ಆಗಿ ನನಗೆ ಮೆಸೇಜ್ ಮಾಡ್ಬಿಟ್ಟು ತಿಳಿಸ್ತಾ ಇದಾರೆ. ಸೊ ಸರ್, ಈ ರೀತಿ ನಿಮ್ಮ ಹೆಸರು ಹೇಳ್ಕೊಂಡು ಬಂದಿದ್ದಾನೆ, ಪ್ರಮೋಷನ್ ಮಾಡ್ತೀನಿ ಅಂತ. ಸೊ 5,000 ಕೊಡಿ, 10,000 ಕೊಡಿ, 500 ಕೊಡಿ, ಇಲ್ಲ ನಾವು ಕೊಡೋದೇ ಇಲ್ಲ ಅಂದ್ರೆ 100 ರೂಪಾಯಿನಾರ ಕೊಡಿ ಅಂತ ವಸೂಲಿ ಮಾಡ್ಕೊಂಡು ಹೋಗ್ತಾನೆ. ಶಾಪ್ ಒಳಗೆ ಕಾಲೇ ಇಡ್ಬೇಡಿ ಅಂತಂದ್ರೆ ತುಂಬಾ ಹಿಂಸೆ ಮಾಡಿ ಬಂದ್ಬಿಟ್ಟು ಒಳಗಡೆ ಶಾಪ್ ಕೆಳಗೆ ಬಂದ್ಬಿಟ್ಟು ವಿಡಿಯೋ ಶೂಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀನಿ, ದುಡ್ಡು ಕೊಡಿ ಅಂತೆಲ್ಲ ಒಬ್ಬ ಶುರು ಮಾಡ್ಕೊಂಡಾನೆ ಸರ್ ಅಂತ ನೆಲಮಂಗ್ಲದಿಂದಾನೆ. ಸೊ ಪರ್ಟಿಕ್ಯುಲರ್ ಆಗಿ ನೆಲಮಂಗ್ಲದಿಂದಾನೆ ಒಂದ್ 5 ಜನ ನನಗೆ ಮೆಸೇಜ್ ಮಾಡಿದ್ರು. ಈ 5 ಜನದಲ್ಲಿ ಒಂದ್ 4 ಜನ ಯಾವ್ದೇ ದುಡ್ಡು ಕೊಟ್ಟಿಲ್ಲ. ಸೊ ಯಾರೋ ಒಬ್ರು ಟೀ ಶಾಪ್ ಅವರು ನನ್ನ ವಿಡಿಯೋಗಳೆಲ್ಲ ಮೊದಲಿಂದ ನೋಡ್ತಾ ಇದ್ರಂತೆ. ನೋಡ್ಬಿಟ್ಟು ನಿಜ ಅನ್ಕೊಂಡು ನಮ್ಮ ಹುಡುಗನೇ ಅವನು ಅಂತ ಅನ್ಕೊಂಡು 500 ರೂಪಾಯಿ ಬೇರೆ ಕೊಟ್ಟು ಕಳ್ಸಿದಾರೆ. ಸೊ ಅವ್ನು ಯಾರು ಕಳ್ಳ ಅಂತ ಅವನ ಹೆಸರು ಗೊತ್ತಿಲ್ಲ ನನಗೆ. ಸೊ ಒಂದು ಟ್ರೂ ಕಲರ್ ಏನ್ ಹೆಸರು ಬರುತ್ತೆ ಅಂತ ನಿಮ್ಗೆ ಇಲ್ಲೇ ಹಾಕಿ, ಏನೋ ಜಾಲಿ ಜಾಲಿ ಅಂತ ಬರ್ತಾ ಇದೆ. ಸೊ ಸ್ಕ್ರೀನ್ ಅಲ್ಲೇ ನೋಡ್ತಾ ಇದ್ದೀರಾ. ಸೊ ಜಾಲಿ ಜಾಲಿ ಅಂತ ಬರ್ತಾ ಇದೆ. ಜೊತೆಗೆ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದನ್ನು ಹಾಕ್ತಾ ಇದೀನಿ. ಯಾರ್ಯಾರ ಹತ್ರ ಎಲ್ಲ ವಿಡಿಯೋ ಮಾಡ್ತೀನಿ ಅಂತ ಹೋಗಿಯಾನೆ. ಸೊ ಅವರೆಲ್ಲ ಕನ್ಫರ್ಮ್ ಮಾಡಿರೋದು ನೋಡಿ ಇವನೇ ಅಂತ. ನೋಡಿ ನಿಮ್ಗೆ ಫೋಟೋನ ಸ್ಕ್ರೀನ್ ಅಲ್ಲಿ ಹಾಕ್ತಾ ಇದೀನಿ, ಇವನೇನೆ ಕಳ್ಳ ಅವನು. ಸೊ ಎಲ್ಲಾರ ಹತ್ರ ಹೋಗ್ಬಿಟ್ಟು ನೆಲಮಂಗ್ಲದಲ್ಲಿ ವಿಡಿಯೋ ಪ್ರಮೋಷನ್ ಮಾಡ್ತೀನಿ, ಟ್ರಾವೆಲ್ ಫುಡ್ ಇನ್ ಕನ್ನಡದಲ್ಲಿ ಅಪ್ಲೋಡ್ ಮಾಡ್ತೀನಿ, ಈ ತರದೆಲ್ಲ ಸುಳ್ಳು ಹೇಳ್ಬಿಟ್ಟು ದುಡ್ಡು ವಸೂಲಿ ಮಾಡಕ್ ಟ್ರೈ ಮಾಡ್ತಾ ಇದ್ದಾನೆ. ಟ್ರಾವೆಲ್ ಫುಡ್ ಇನ್ ಕನ್ನಡದಲ್ಲಿ ಯಾರನ್ನೂ ನಾನು ಕೆಲ್ಸಕ್ಕೆ ಇಟ್ಕೊಂಡಿಲ್ಲ, ನಾನೇ ಟ್ರಾವೆಲ್ ಫುಡ್ ಇನ್ ಕನ್ನಡದಲ್ಲಿ ಕೆಲಸಕ್ಕೆ ಇದೀನಿ. ಸೊ ನೀವೆಲ್ಲ ಓನರ್ಗಳು, ಅಂದ್ರೆ ನನ್ನ ಸಪೋರ್ಟ್ ಮಾಡ್ತಾ ಇರೋರು, ಫಾಲೋ ಮಾಡ್ತಾ ಇರೋರು ಓನರ್ಗಳು. ಸೊ ಇಲ್ಲಿ ನಾನ್ ಕೆಲಸಗಾರ. ಸೊ ನಾನು ಯಾವುದೇ ಮಾರ್ಕೆಟಿಂಗ್ಗೋಸ್ಕರ, ಪ್ರಮೋಷನ್ ವಿಡಿಯೋಗಳು ಮಾಡೋಕ್ಕೋಸ್ಕರ ಇಲ್ಲ ಇನ್ನು ಬೇರೆ ಬೇರೆದಕ್ಕೋಸ್ಕರ ಯಾವ್ದನ್ನು ಕೆಲ್ಸಕ್ಕೆ ಇಟ್ಕೊಂಡಿಲ್ಲ. ಸೊ ದಯವಿಟ್ಟು ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ಯಾರು ಮೋಸ ಹೋಗ್ಬೇಡಿ. ಇವನ್ ಫೋಟೋ ನೋಡ್ತಾ ಇದ್ರಲ್ವಾ, ಇವನೇನಾರ ಕಾಣ್ತು ಅಂದ್ರೆ ಸರಿಯಾಗಿ ನಗ್ಬಿಟ್ಟು ಕಳಿಸಿ. ಸೊ ಈ ಫೋಟೋದಲ್ಲಿ ನೋಡ್ತಾ ಇದ್ರ ಇವನು ಅಥವಾ ಬೇರೆಯವ್ರು ಯಾರಾದ್ರೂ ಆಗ್ಲಿ ಟ್ರಾವೆಲ್ ಫುಡ್ ಇನ್ ಕನ್ನಡದಲ್ಲಿ ಬಂದು ನಿಮ್ಗೆ ಪ್ರಮೋಷನ್ ಮಾಡ್ಕೊಡ್ತೀವಿ, ವಿಡಿಯೋ ಮಾಡ್ಕೊಡ್ತೀವಿ, ದುಡ್ಡು ಕೊಡಿ, ಇಲ್ಲ ಬೇರೆ ಬೇರೆ ರೀಸನ್ ಹೇಳ್ಬಿಟ್ಟು ಇವ್ರಿಗೋಸ್ಕರ ದುಡ್ಡು ಕೊಡಿ ಹಂಗೆ ಹಿಂಗೆ ಅಂತ ಕೇಳಿದ್ರೆ ದಯವಿಟ್ಟು ಯಾರನ್ನು ನಾಲ್ಕಾಣಿ ಕೊಡ್ಬೇಡಿ, ಯಾವ್ದು ಎಂಟರ್ಟೈನ್ ಮಾಡಬೇಡಿ. ಏನೇ ಇದ್ರು ನಮ್ಮ ವಿಡಿಯೋ ಕಮ್ಯುನಿಕೇಶನ್, ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ನೀವು ನನ್ನ ಹತ್ರ ಮಾತಾಡಿ. ನಾನು ಆ ಥರದ್ದು ಯಾರನ್ನೂ ಇಟ್ಕೊಂಡಿಲ್ಲ, ಮಾರ್ಕೆಟಿಂಗ್ ಆಗಲಿ ಪ್ರಮೋಷನ್ ಆಗಲಿ. ಸೊ ನಾನೇ ಇಂಡಿವಿಜುವಲ್ ಆಗಿ ಟ್ರಾವೆಲ್ ಫುಡ್ ಇನ್ ಕನ್ನಡನ ಮೇಂಟೈನ್ ಮಾಡ್ತಾ ಇರೋದು. ಅದು ಫೇಸ್ಬುಕ್ ಆಗ್ಬೋದು, ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾಗ್ರಾಮ್ ಆಗ್ಬೋದು. ದಯವಿಟ್ಟು ನಿಮ್ಗೆ ಆ ಥರದ್ದು ಯಾವುದೇ ಮೋಸ ಗೀಸ ಹೋಗಿತ್ತು ಅಂದ್ರೆ ನನಗೆ DM ಮಾಡಿ. ನಿಜವಾಗ್ಲೂ ನೀವು ಅವನ ಬಗ್ಗೆ ಏನಾರ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತಂದ್ರೆ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ ನಾನು ನಿಮ್ಗೆ. ಸೊ ಇದು ನನ್ನೊಬ್ಬನಿಗೆಲ್ಲ ಬೇರೆ ಬೇರೆ ಇನ್ಫ್ಲೂಯೆನ್ಸರ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿದೆಲ್ಲ ಬರ್ಬೋದು ನಿಮ್ಗೆ. ದಯವಿಟ್ಟು ನಾನು ಡೈರೆಕ್ಟ್ ಆಗಿ ಅವ್ರು ಕಾಂಟ್ಯಾಕ್ಟ್ ಮಾಡದೆ ಯಾವುದೇ ದುಡ್ಡು ಕೊಡೋದಾಗ್ಲಿ, ಯಾರನ್ನೇ ಹತ್ರಕ್ಕೆ ಸೇರಿಸ್ಕೊಳ್ಳೋದಾಗ್ಲಿ, ನಿಮ್ಮ ಶಾಪ್ ಒಳಗೆ ಸೇರಿಸ್ಕೊಳ್ಳೋದಾಗ್ಲಿ ಮಾಡಕ್ ಹೋಗ್ಬೇಡಿ. ಡೈರೆಕ್ಟ್ ಆಗಿ ಅವ್ರಿಗೆ DM ಮಾಡಿ. ಸೊ ಅವ್ರು ಕನ್ಫರ್ಮ್ ಮಾಡಿದ್ರೆ ಮಾತ್ರ ಇದಕ್ಕೆಲ್ಲ ಎಂಟರ್ಟೈನ್ ಮಾಡಿ, ಇಲ್ಲ ಅಂದ್ರೆ ಮಾಡಬೇಡಿ. ಕಳ್ಳರುಗಳು, ಮೋಸ ಮಾಡೋರು, ಸ್ಕ್ಯಾಮ್ ಮಾಡೋರು ಡೈಲಿ ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾದಲ್ಲಿ ಬರ್ತಾ ಇರ್ತಾರೆ.